ಜೈ ಶ್ರೀರಾಮ್ ಎಲ್ರಿಗೂ. ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶ್ರೀಕೃಷ್ಣನ ಬಗ್ಗೆ ಒಂದು ತಿಳ್ಕೊಳ್ಳೋಣ. ಶ್ರೀಕೃಷ್ಣನ ತಲೆಯ ಮೇಲೆ ಇರುವ ನವಿಲುಗರಿ ಹೇಳುವ ಪರಮಾರ್ಥ ಯಾವುದು ಗೊತ್ತಾ ನಿಮಗೆ? ಬನ್ನಿ ಇವತ್ತು ಅದರ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ದೇವರು ಎನ್ನುವ ಹೆಸರು ಕಿವಿಗೆ ಬಿದ್ದ ಕೂಡಲೇ ನೆನಪಿಗೆ ಬರೋದು ಶ್ರೀಕೃಷ್ಣ. ಶ್ರೀಕೃಷ್ಣ ಇಡೀ ಜಗತ್ತು ಕಾಯುವ, ರಕ್ಷಿಸುವ ವಿಷ್ಣುವಿನ ಪರಮ ಅವತಾರ. ಶ್ರೀಕೃಷ್ಣ ತನ್ನ ತಲೆಯ ಮೇಲೆ ನವಿಲುಗರಿ ಲಾಂಛನವಾಗಿ ಹೊಂದಿರ್ತಾರೆ. ಈ ನವಿಲುಗರಿ ಅವರ ಪವಿತ್ರತೆ, ಸೌಂದರ್ಯದ, ಅಧಿಕಾರದ ಗುರುತು. ಶ್ರೀಕೃಷ್ಣ ಎನ್ನುವ ಹೆಸರು ಕಿವಿಗೆ ಬಿದ್ದ ಕೂಡಲೇ ನಮಗೆ ನೆನಪಿಗೆ ಬರುವುದು ಗೋಪಿಕಾ ಸ್ತ್ರೀಯರು. ಆದರೆ ಶ್ರೀಕೃಷ್ಣ ಧರ್ಮ ಉಳಿಸುವ ಸಲುವಾಗಿ ಅವತಾರ ತಾಳಿ ಬಂದಿರುವ ವಿಷ್ಣುವಿನ ಅವತಾರ. ದಶಾವತಾರಗಳಲ್ಲಿ ಶ್ರೀಕೃಷ್ಣ ಅವತಾರ ಸಹ ಒಂದು. ಇಲ್ಲಿ ನಾವು ನವಿಲಿನ ಬಗ್ಗೆ ಮುಖ್ಯವಾಗಿ ಒಂದು ವಿಷಯ ಉಲ್ಲೇಖ ಮಾಡಬೇಕು. ನವಿಲು ಅತ್ಯಂತ ಪವಿತ್ರ ಪ್ರಾಣಿ. ನವಿಲಿನ ಸೃಷ್ಟಿಯೇ ಒಂದು ಅದ್ಭುತ. ಗಂಡು ನವಿಲು ಆಕಾಶದಲ್ಲಿ ಗುಡುಗು ಸಿಡಿಲು ಬರುತ್ತಿರುವ ಸಮಯದಲ್ಲಿ ಅಥವಾ ಹೆಣ್ಣು ನವಿಲಿನ ಮೇಲೆ ಮನಸ್ಸು ಒಲಿದ ವೇಳೆಯಲ್ಲಿ ತನ್ನ ಗರಿಗಳನ್ನು ಬಿಚ್ಚಿ ಮೈಮರೆತು ನಾಟ್ಯ ಆಡುತ್ತದೆ. ಆಗ ಆನಂದದಿಂದ ಗಂಡು ನವಿಲಿನ ಕಣ್ಣಂಚಿನಿಂದ ಹನಿ ಉದುರುತ್ತದೆ. ಹೆಣ್ಣು ನವಿಲು ಆ ನೀರು ಅಥವಾ ಹನಿ ನುಂಗುವುದರಿಂದ ಗರ್ಭಧರಿಸುತ್ತದೆ. ಹೀಗೆ ಸಂತಾನ ಕಾರ್ಯ ನಡೆಯುತ್ತದೆ. ಸೃಷ್ಟಿಯಲ್ಲಿ ಈ ರೀತಿ ಗರ್ಭಧರಿಸುವ ಪ್ರಾಣಿ ಬೇರೆ ಯಾವುದು ಕೂಡ ಇಲ್ಲ. ನವಿಲು ನಡೆಸುವ ಸಂತಾನ ಪ್ರಕ್ರಿಯೆಗೆ ನೇತ್ರರತಿ ಎಂದು ಕರೆಯುತ್ತಾರೆ. ಈ ಮಾತುಗಳು ಹೇಳುವುದಕ್ಕೆ ಕಾರಣವೆಂದರೆ ಸೃಷ್ಟಿ ಕಾರ್ಯ ಪವಿತ್ರವಾಗಿ ಇರಬೇಕು ಎಂದು ಹೇಳುವ ಪ್ರಯತ್ನ. ನಮ್ಮ ಪರಂಪರೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿಯೂ ನೈತಿಕತೆ ಇರಬೇಕು. ನಾವು ಮಾಡುವ ಕೆಲಸ ಪುಣ್ಯ ಕಾರ್ಯ ಹತ್ತಾರು ಜನರಿಗೆ ಉಪಯೋಗ ಆಗುವಂತಿರಬೇಕು. ಆಗಲೇ ನಾವು ಮಾಡಿದ ಕೆಲಸಕ್ಕೆ ಬೆಲೆ ಸಿಗುವುದು. ನಮ್ಮ ಧರ್ಮದಲ್ಲಿ ಸೃಷ್ಟಿ ಕಾರ್ಯ ಎನ್ನುವುದು ಕಾಲದಿಂದ ಕಾಲಕ್ಕೆ ವಂಶಾಭಿವೃದ್ಧಿ ಮಾಡುವುದು. ಕಾಮ ಎನ್ನುವುದು ಇತಿಮಿತಿಯಲ್ಲಿ ಇರಬೇಕು ಎಂದು ನಮ್ಮ ಪುರಾಣಗಳು ಉಪದೇಶ ಮಾಡುತ್ತದೆ. ನಾವು ಮಾನಸಿಕ, ದೈಹಿಕ ಆರೋಗ್ಯದಿಂದ ಇರಲು ಇತಿಮಿತಿಗಳ ಅವಶ್ಯಕತೆ ಇದೆ. ಅತಿ ಎನ್ನುವುದು ನಮ್ಮ ಬದುಕಿಗೆ ಗತಿ ಕಾಣಿಸುತ್ತದೆ ಎನ್ನುವುದರಲ್ಲಿ ಸಂದೇಹ ಇಲ್ಲ. ಆಧುನಿಕ ಕಾಲದಲ್ಲಿ ಯುವಜನತೆ ಯಾವ ಕೆಲಸಗಳನ್ನು ಮಾಡಬಾರದು ಎಂದು ಸು ಸುಶಿಕ್ಷಿತವಾಗಿ ಹೇಳಲಾಗಿದೆಯೋ ಅಂತಹ ಕೆಲಸಗಳನ್ನು ಮಾಡಲು ಮುಂದಾಗಿದ್ದಾರೆ ಎನ್ನುವುದು ವಿಷಾದ. ನಮ್ಮ ಧರ್ಮ ಎಂದಿಗೂ ಸಂಸ್ಕಾರ ಕಲಿಸುತ್ತದೆ ಎನ್ನುವುದು ನಿಜ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.